ಆ, ಪ್ರಿಯ ದೇವರ ಸೇವಕರೇ, ನೀವೆಲ್ಲರೂ ಆ, ಈ ಕೂಟಕ್ಕೆ ಬಂದಿದ್ದು ಬಹಳ ಸಂತೋಷ. ಅನೇಕ ಜನರು ಪಾಸ್ಟರ್ ಫೆಲೋಶಿಪ್ ಬಂದಾಗ ನಮ್ಗೆ ಏನು ಸಿಗುತ್ತೆ, ನನಗೆ ಏನು ಸಿಗುತ್ತೆ, ಇದರಿಂದ ನನಗೆ ಲಾಭ ಏನು ಅಂತ ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಆಸೆ, ಈ Body of Christ Pastor Fellowship ಯಾಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ, ಇದಕ್ಕೆ ಪ್ರಾಂತ್ಯ ಇಲ್ಲ ಅಥವಾ ಇದಕ್ಕೆ ಡಿಸ್ಟಿಕ್ ಇಲ್ಲ, ತಾಲೂಕಿಲ್ಲ, ಎಲ್ಲ ಕಡೆಗಳಿಂದಲೂ ಜನ ಬರ್ಬೋದು. ಯಾಕೆ ಅಂತಂದ್ರೆ, ದೇವರು ಅನೇಕ ವರ್ಷಗಳು ನನ್ನ ಜೊತೆ ಮಾತನಾಡಿದ್ರು ಕೂಡ ನಾನು ಆರಂಭಿಸಲಿಲ್ಲ. ಯಾಕೆ ಆರಂಭಿಸಲಿಲ್ಲ ಅಂದ್ರೆ, ಅನೇಕ ಕಡೆಗಳಲ್ಲಿ ನಾನು ನೋಡಿದಾಗ ಪಾಸ್ಟರ್ ಫೆಲೋಶಿಪ್ ಅಂದ್ರೆ ಅದಕ್ಕೆ ಡೈರೆಕ್ಟರ್ ಇರಬೇಕು, ಅದಕ್ಕೆ ಪ್ರೆಸಿಡೆಂಟ್ ಇರಬೇಕು, ಅದಕ್ಕೆ ಸೆಕ್ರೆಟರಿ ಇರಬೇಕು, ಅದಕ್ಕೆ ಟ್ರೆಷರರ್ ಇರಬೇಕು. ಈ ಒಂದು ಕಾಲಘಟ್ಟಲೆಯಲ್ಲಿ ಏನಾಗ್ತಾ ಇದೆ, ಪಾಸ್ಟರ್ ಫೆಲೋಶಿಪ್ ಅನ್ನೋದು ಗಾಂಭೀರ್ಯತೆಯನ್ನ ಕಳ್ಕೊಳ್ತಾ ಇದೆ. ಎಲ್ರಿಗೂ ಪಾಸ್ಟರ್ ಫೆಲೋಶಿಪ್ ಅಂತಂದ್ರೆ ನನಗೇನಾದ್ರೂ ಸಿಗುತ್ತಾ? ಅಪೊಸ್ತಲನಾದಂತ ಪೇತ್ರನು ಅದ್ಭುತವಾದ ಸೇವೆಯನ್ನು ಮಾಡಿದ, ಅತಿಶಯವಾದ ಸೇವೆಯನ್ನು ಮಾಡಿದ. ಆ ಪೇತ್ರನು ಯೇಸು ಕ್ರಿಸ್ತನಿಂದ ಮುಟ್ಟಲ್ಪಡೋದಕ್ಕಿಂತ ಮುಂಚೆ, ಪರಿಶುದ್ಧಾತ್ಮನಿಂದ ಸೆಳೆಯಲ್ಪಡೋದಕ್ಕಿಂತ ಮುಂಚೆ, ದೇವರಿಂದ ವಶ ಆಗುವುದಕ್ಕಿಂತ ಮುಂಚೆ, ದೇವರಿಂದ ಎನ್ಕೌಂಟರ್ ಆಗುವುದಕ್ಕಿಂತ ಮುಂಚೆ ಅವನ ಆಶೆ ಎಲ್ಲ ಹಣ ಗಳಿಕೆ ಆಗಿತ್ತು, ಮೀನ್ ಹಿಡಿಯುವಂಥದ್ದಾಗಿತ್ತು. ಯೇಸು ಸ್ವಾಮಿ ಹೇಳ್ತಾನೆ, ನಾನು ಎಲ್ಲವನ್ನು ಬಿಟ್ಟು ಬಂದೆ, ನನಗೆ ಏನ್ ಸಿಗುತ್ತೆ ಅಂತ ಕೇಳುವಂತ ಪೇತ್ರ. ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆಗೆ ಹೋಗಿ ಸಮಾಧಿಗೆ ಹೋಗಿದ ತಕ್ಷಣ ಎಲ್ಲರನ್ನೂ ಸೇರಿ ಮೀನ್ ಹಿಡಿಯೋಣ ಅಂತ ಕರೆದುಕೊಂಡು ಹೋದಂತ ಪೇತ್ರ ಮಾತ್ರವಲ್ಲದೆ ಪ್ರತಿ ಸಾರಿ ಬಾಯಿ ತಪ್ಪಿ ಯೇಸು ಸ್ವಾಮಿಯೊಂದಿಗೆ ಸರಿಯಾದ ಒಡನಾಟ ಇಲ್ಲದೆ ಆತುರದಿಂದ ನಿರ್ಣಯಗಳನ್ನು ತೆಗೆದುಕೊಳ್ತಾ ಇದ್ದಂತ ಪೇತ್ರ, ಯೇಸು ಸ್ವಾಮಿಯ ಪುನರುತ್ಥಾನ ಆದ ಮೇಲೆ, ತನ್ನ ಪಶ್ಚಾತ್ತಾಪದ ಅರಿವಾದ ಮೇಲೆ, ತನ್ನ ಪಾಪ ಪ್ರಜ್ಞೆ, ಯೇಸುವನ್ನ ಅಲ್ಲಗಳೆದಂತ ಪಾಪ ಪ್ರಜ್ಞೆ ಅರಿವಾದ ಮೇಲೆ ಅವನ ಜೀವಿತದಲ್ಲಿ ಅಪೊಸ್ತಲರ ಕೃತ್ಯಗಳಲ್ಲಿ ಈ ರೀತಿ ಹೇಳ್ತಾನೆ, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ಕೊಡುತ್ತೇನೆ, ನಜರೇತಿನ ಯೇಸುವಿನ ಹೆಸರಿನಲ್ಲಿ ಎದ್ದು ನಡೆದಾಡು. ನಜರೇತಿನ ಯೇಸು ಜಾಸ್ತಿ ಆದ ಮೇಲೆ, ನಜರೇತಿನ ಯೇಸುವಿನಿಂದ ತುಂಬಲ್ಪಟ್ಟ ಮೇಲೆ ಪೇತ್ರನ ಬಾಯಿಂದ ಬಂದಿದ್ದು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ಕೊಡುತ್ತೇನೆ, ನಜರೇತಿನ ಯೇಸುವಿನ ಹೆಸರಿನಲ್ಲಿ ಎದ್ದು ನಡೆದಾಡು. ಕೊಡೋದಕ್ಕೆ ನನ್ನ ಹತ್ರ ಏನು ಇಲ್ಲ, ಕೊಡೋದಕ್ಕೆ ಎಲ್ಲವನ್ನ ಕಳ್ಕೊಂಡಿದ್ದೇನೆ, ಕೊಡೋದಕ್ಕೆ ಎಲ್ಲವನ್ನ ಸಾಯಿಸ್ಕೊಂಡಿದ್ದೇನೆ, ಕೊಡೋದಕ್ಕೆ ನನ್ನ ಹತ್ರ ಏನು ಇಲ್ಲ, ಬರಿದಾಗಿ ಹೋಗಿದ್ದೀನಿ. ಈಗ ನಾನು ತುಂಬಲ್ಪಟ್ಟಿರುವುದೆಲ್ಲ ಯೇಸುವಿನಿಂದ, ನಾನು ತುಂಬಲ್ಪಟ್ಟಿರುವುದರ ತುಂಬಲ್ಪಟ್ಟಿರುವಂತ ಎಲ್ಲ ಕಾರ್ಯಗಳು ನಜರೇತಿನ ಯೇಸು, ಆ ಯೇಸು ಹೊರತು ನನ್ನಲ್ಲಿ ಏನೂ ಇಲ್ಲ.
ಈ ಒಂದು ಕಾಲಗಟ್ಟಲೆಗೆ ಸೇವಕ ಬರಬೇಕು. ತನ್ನ ಜೀವಿತದಲ್ಲಿ ಏನೆಲ್ಲ ಸಂಪಾದಿಸಿಕೊಂಡ್ರು ಕೂಡ ಅದೆಲ್ಲ ನಶ್ವರ ಅನ್ನುವಂತ ಒಂದು ಪರಿಜ್ಞಾನಕ್ಕೆ ಬರಬೇಕು. ಆದ್ರೆ ಯಾವ ನಶೆಯಲ್ಲಿದ್ದೀವಿ ಅಂತಂದ್ರೆ, ದೇವರು ನನ್ನನ್ನು ಅಭಿಷೇಕಿಸಿದ್ದಾನೆ, ದೇವರು ನನ್ನನ್ನು ಉಪಯೋಗಿಸ್ತಾ ಇದ್ದಾನೆ, ದೇವರು ನನಗೆ ಹಣ ಕೊಟ್ಟಿದ್ದಾನೆ, ದೇವರು ನನಗೆ ಆಸ್ತಿ ಕೊಟ್ಟಿದ್ದಾನೆ, ದೇವರು ನನಗೆ ಐಶ್ವರ್ಯ ಕೊಟ್ಟಿದ್ದಾನೆ, ನನ್ನ ಹತ್ರ ಈಗ ಎಲ್ಲ ಇದೆ, ನಾನೇ ನಿಜವಾದ ಸೇವಕ ಅನ್ನುವಂತ ಭ್ರಮೆಯಲ್ಲಿ ಬದುಕ್ತಾ ಇದ್ದೇವೆ. ನಿಜವಾಗ್ಲೂ ಆಶೀರ್ವಾದ ಇರೋರೆಲ್ಲರೂ ಕೂಡ ಒಳ್ಳೆ ಸೇವಕರು ಅಲ್ಲ, ಅಥವಾ ದೇವರಿಂದ ಕರೆಯಲ್ಪಟ್ಟಿದ್ದೇವೆ ಅಥವಾ ಅಭಿಷೇಕಿಸಲ್ಪಟ್ಟಿದ್ದೇವೆ, ನಾನೇ ಉತ್ತಮ ಸೇವಕ ಅನ್ನುವಂಥ ಅರ್ಥವೂ ಅಲ್ಲ. ಈಗಿನ ಕಾಲಗಟ್ಟಲೆಯಲ್ಲಿ ಆಸ್ತಿ ಐಶ್ವರ್ಯವೆಲ್ಲ ಕೂಡಿಸಿಕೊಳ್ತಾ ಇರುವಂತದ್ದು ನೂರಕ್ಕೆ ತೊಂಬತ್ತು ಭಾಗ ಸೇವಕರು ತಮ್ಮ ಜ್ಞಾನದಿಂದ, ತಮ್ಮ ವಿವೇಕದಿಂದ, ತಮಗೆ ದೇವರು ಕೊಟ್ಟಿರುವಂತ ಸೇವೆಯ ನೆಪದಲ್ಲಿ ಅದರ ಅಡಿನಲ್ಲಿ ಆಸ್ತಿ ಐಶ್ವರ್ಯವೆಂಬ ಮೋಹದಲ್ಲಿ ಬಿದ್ದು ಅದನ್ನ ಸಂಪಾದಿಸಿಕೊಂಡು ಇದೆಲ್ಲ ದೇವರು ಕೊಟ್ಟಿದ್ದಾರೆ ಅನ್ನುವಂತ ಪ್ರೊಜೆಕ್ಟ್ ಮಾಡ್ತಾ ಇದ್ದೇವೆ. ಸುಳ್ಳು ಅದು. ಯಾಕಂದ್ರೆ ನನ್ನ ಅನುಭವದಲ್ಲಿ ನಾನು ಕೂಡ ಅನೇಕ ಆಶೀರ್ವಾದಗಳು ಕಂಡೆ. ಆಶೀರ್ವಾದಗಳೆಲ್ಲ ಕಾಣುವಾಗ ನಾನು ಕಂಡಿದ್ದು ಒಂದೇನಂತಂದ್ರೆ, ದೇವರು ನಮಗೆ ಸೇವೆಯನ್ನು ಮಾಡುವಾಗ, ಆತನ ರಾಜ್ಯ ಕಟ್ಟುವಾಗ ನಮಗೆ ಏನೆಲ್ಲ ಕೊಡ್ತಾರೋ ಅದೆಲ್ಲವೂ ಕೂಡ ಆತನ ರಾಜ್ಯಕ್ಕಾಗಿ ಮತ್ತೆ ವಾಪಸ್ ನಾವು ಕೊಡಬೇಕು, ಆತನ ರಾಜ್ಯಕ್ಕಾಗಿ ಉಪಯೋಗಿಸಬೇಕು. ಇಲ್ಲಿ ತಾರತಮ್ಯ ಯಾಕೆ ಬರ್ತಾ ಇದೆ ಅಂತಂದ್ರೆ, ತುಂಬಾ ಜನರು ತಾರತಮ್ಯ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ನನ್ನ ಹತ್ರ ಎಲ್ಲ ಇದೆ ಅಂದ ತಕ್ಷಣ ನಾನು ಒಳ್ಳೆ ಆ ಆಶೀರ್ವಾದಗಳೆಲ್ಲ ದೇವರಿಂದಲೇ ಬಂದಿದೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಾನು ಕೆಲವು ಸಾರಿ ನನ್ನ ಜ್ಞಾನವನ್ನು ಉಪಯೋಗಿಸಿ ಮೇಲೆ ಬಂದಿರ್ತೇನೆ, ನನ್ನ ಜ್ಞಾನ ಉಪಯೋಗಿಸಿ ಹಣ ಸಂಪಾದನೆ ಮಾಡಿರ್ತೇನೆ. ಆಮೇಲೆ ಈ ತಾರತಮ್ಯಗಳ ಮಧ್ಯದಲ್ಲಿ ನಾವು ಯಾವುದನ್ನ ಪ್ರೊಜೆಕ್ಟ್ ಮಾಡ್ತಾ ಇದ್ದೇವೆ, ಯಾವುದನ್ನ ಜನರಿಗೆ ತೋರಿಸ್ತಾ ಇದ್ದೇವೆ? ಕ್ರಿಸ್ತನನ್ನು ನಮ್ಮ ಆಶೀರ್ವಾದಗಳನ್ನು, ಕ್ರಿಸ್ತನನ್ನು ನಮಗಿರುವಂತ ಐಶ್ವರ್ಯವನ್ನು, ಕ್ರಿಸ್ತನನ್ನು ನಮಗಿರುವಂತ ವರಗಳನ್ನು. ನನಗೆ ಯಾರೋ ಒಂದು ಪ್ರಶ್ನೆ ಕೇಳಿದ್ರು, ನಿನ್ನ ಆಸ್ತಿ ಎಷ್ಟಿದೆ? ವಿಧಾನಸೌಧದಲ್ಲಿ ಕೆಲಸ ಮಾಡ್ತಿರೋ ಒಬ್ಬ ದೇವ್ರ ಮಗ ಒಂದು ಕಡೆ ವಾಕ್ಯ ಸಾರಿ ಬಂದು ಕೂತ್ಕೊಂಡೆ, ನನ್ನ ಪಕ್ಕದಲ್ಲಿ ಬಂದು ಕೇಳ್ತಾನೆ, ನೀನು ಎಷ್ಟು ಆಸ್ತಿ ಸಂಪಾದನೆ ಮಾಡ್ಕೊಂಡಿದೀಯಾ? ಆಗ ಆತನಿಗೆ ನಾನು ಉತ್ತರ ಕೊಡ್ಲಿಲ್ಲ, ಬದಲಾಗಿ ಆತನ ಜೊತೆ ನಾನು ಮಾತನಾಡ್ತಾ ಹೇಳಿದೆ, ನೀ ಕೇಳಿದ ಪ್ರಶ್ನೆಗೆ ನಾನು ಆಮೇಲೆ ಉತ್ತರ ಕೊಡ್ತೀನಿ, ನಾನು ಕೇಳೋ ಪ್ರಶ್ನೆಗೆ ನೀನು ಉತ್ತರ ಕೊಡು. ನನಗೆ ಕೊಡಲ್ಪಟ್ಟಂತ ಅಭಿಷೇಕ ಯಾರ್ದು? ಆತನು ಹೇಳ್ದ, ದೇವರದು. ನನಗೆ ಕೊಟ್ಟಿರುವಂತ ವರಗಳು ಯಾರ್ದು? ದೇವರದು. ನನಗೆ ಕೊಟ್ಟಿರುವಂತ ಸಭೆ ಯಾರ್ದು? ದೇವರದು. ನನಗೆ ಕೊಟ್ಟಿರುವಂತ ಸೇವೆ ಯಾರ್ದು? ದೇವರದು. ನನಗೆ ಕೊಟ್ಟಿರುವಂತ ಆತ್ಮಗಳು ಯಾರ್ದು? ದೇವರದು. ನನಗೆ ಕೊಟ್ಟಿರುವಂತ ಸಮಸ್ತ ಯಾರ್ದು? ದೇವರದು. ನನಗೆ ಕೊಟ್ಟಿರುವಂತ ಜ್ಞಾನ ವಿವೇಕ ಯಾರ್ದು? ದೇವರದು. ನಾನು ಪ್ರಸಂಗ ಮಾಡೋದಕ್ಕೆ ಅಭಿಷೇಕ ಮಾಡಿದವರು ಯಾರು? ದೇವರು. ನನಗೆ ವಾಕ್ಯದ ಗೂಢಾರ್ಥ ಕೊಡೋರು ಯಾರು? ದೇವರು. ನಾನು ಪ್ರಸಂಗಕ್ಕೆ ನಿಂತುಕೊಂಡಾಗ ಅದ್ಭುತಗಳು ಮಾಡೋರು ಯಾರು? ದೇವರು. ನಾನು ಪ್ರಸಂಗಿಸುವಾಗ ಜನರ ಹೃದಯಗಳಲ್ಲಿ ಕಾರ್ಯ ಮಾಡ್ತಾ ಇರೋದು ಯಾರು? ಪವಿತ್ರಾತ್ಮನು. ಇಷ್ಟೆಲ್ಲ ಅವರೇ ಮಾಡ್ತಿರುವಾಗ ನನ್ನದು ಝೀರೋ.
ಹಾಗಿದ್ರೆ ನನ್ನ ಆಸ್ತಿ ಯೇಸು ಮಾತ್ರ, ನನ್ನ ಆಸ್ತಿ ದೇವರ ವಾಕ್ಯ ಮಾತ್ರ, ಇನ್ನೆಲ್ಲ ನಾನು ಝೀರೋ ಮಾಡ್ಕೊಂಡಿದ್ದೀನಿ. ನಿಮ್ ಮುಂದೆ ಇದಕ್ಕೆಲ್ಲ ಹೇಳ್ತಾ ಇರೋದು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಕಳ್ಕೊಳ್ಳುವುದಕ್ಕೆ ಮಾತ್ರವಲ್ಲದೆ ಎಲ್ಲವನ್ನ ಕ್ರಿಸ್ತನ ರಾಜ್ಯಕ್ಕೆ ಬಿತ್ತುವುದಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದೀನಿ. ಆ ವ್ಯಕ್ತಿ ಆಶ್ಚರ್ಯವಾಗಿ ನನಗೊಂದು ಮಾತು ಹೇಳ್ದ, ನಾನ್ ಕರ್ನಾಟಕದಲ್ಲಿ ಈ ರೀತಿ ಸೇವಕರು ಇದಾರ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ, ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ನನ್ನ ಹತ್ರ ಇರುವಂತ ಕಾರಿಂದ ಹಿಡಿದು ಪ್ರತಿಯೊಂದು ಕೂಡ ಈ ಲೋಕದಲ್ಲಿ ನನ್ನ ಹೆಸರು ಮೇಲೆ ಏನು ಮಾಡ್ಕೊಂಡಿಲ್ಲ. ಆಮೇಲೆ ಯಾಕೆ ಯೆಶಾಯನು ಬರೆದ ಪ್ರವಾದನ ಗ್ರಂಥ ಆರನೇ ಅಧ್ಯಾಯ ಎಂಟನೇ ವಚನ. ಯೆಶಾಯನು ಬರೆದ ಪ್ರವಾದನ ಗ್ರಂಥ ಆರನೇ ಅಧ್ಯಾಯ ಎಂಟನೇ ವಚನ. ಆಗ ಯಾವನನ್ನು ಕಳುಹಿಸಲಿ, ಯಾವನು ನನಗೋ ನಮಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದೆನು. ಪ್ರವಾದಿಯಾದಂಥ ಯೆಶಾಯನು ದೇವರಿಂದ ಅಭಿಷೇಕಿಸಲ್ಪಟ್ಟಂತ ಬಹುದೊಡ್ಡ ಪ್ರವಾದಿ. ಅನೇಕ ದೊಡ್ಡ ಪ್ರವಾದಿಗಳಲ್ಲಿ ಯೆಶಾಯನು ಕೂಡ ಅದ್ಭುತವಾದಂತ ಒಬ್ಬ ಪ್ರವಾದಿ, ಉನ್ನತವಾದಂತ ಒಬ್ಬ ಪ್ರವಾದಿ. ಈ ಪ್ರವಾದಿ ಹೇಳ್ತಾ ಇದ್ದಾನೆ, ಈಗೋ ನಾನಿದ್ದೇನೆ. ಆಮೇಲೆ ಈ ಪ್ರಾರ್ಥ ಈ ಒಂದು ಮಾತು ಜನರ ಮಧ್ಯದಲ್ಲಿ ಜನರೊಳಗಡೆಯಿಂದ ಬೇರ್ಪಡಿಸಿಕೊಂಡು ಏರ್ಪಡಿಸಿಕೊಂಡು ದೇವ ಸೇವಕರಾಗಿ ನಿಂತಿರುವಂತ ದೇವ ಸೇವಕರ ಮಾತು ಇದಾಗಬೇಕು. ಅವನು ಸಾಯುವವರೆಗೂ, ಅವನು ಲೋಕ ಬಿಟ್ಟು ಹೋಗುವವರೆಗೂ ಅವನ ಆನ್ಸರ್ ಯಾವ ರೀತಿ ಇರ್ಬೇಕಂದ್ರೆ, ಈಗೋ ನಾನಿದ್ದೇನೆ. ಆಮೇಲೆ ಕರ್ನಾಟಕದಲ್ಲಿ ಸಭೆಗಳು ಬೆಳಿಬೇಕೆಂಬುದಾಗಿ ದೇವರು ಇಚ್ಛಿಸ್ತಾ ಇದ್ದಾನೆ. ಒಂದು ದೊಡ್ಡ ಉಜ್ಜೀವನ ಉಜ್ಜೀವನದ ಕಾಲಘಟ್ಟಲೆ ಬರಬೇಕೆಂಬುದಾಗಿ ದೇವರು ಇಚ್ಛಿಸ್ತಾ ಇದ್ದಾನೆ. ಅದ್ಭುತಗಳು ನಡೆಯುವುದಕ್ಕಾಗಿ ದೇವರು ಇಚ್ಛಿಸ್ತಾ ಇದ್ದಾನೆ. ತನ್ನ ಪ್ರಕ್ರಿಯೆಯಲ್ಲಿ, ದೇವರ ಒಂದು ಯೋಜನೆಯಲ್ಲಿ ಕರ್ನಾಟಕವನ್ನ ಒಂದು ಅದ್ಭುತವಾದಂತ ಪ್ರದೇಶವನ್ನಾಗಿ ದೇವರು ಯೋಜಿಸ್ತಾ ಇದ್ದಾನೆ. ಪರಲೋಕದಿಂದ ದೇವರು ತನ್ನ ದೃಷ್ಟಿನಿಟ್ಟು ಹೇಳ್ತಾ ಇದ್ದಾನೆ, ಕರ್ನಾಟಕವನ್ನ ನಾನು ಒಂದು ದೊಡ್ಡ ಆಶೀರ್ವಾದದ ಉಜ್ಜೀವನದ ಕೇಂದ್ರವಾಗಿ ನಾನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಪರಲೋಕದಲ್ಲಿ ಕೂತು ದೇವರು ಸಿಂಹಾಸನದ ಮೇಲೆ ಅನೇಕ ಜನರು ಉಜ್ಜೀವನಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾರೆ, ಕರ್ನಾಟಕ ರಕ್ಷಣೆಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ಎಷ್ಟು ಪ್ರಾರ್ಥನೆಗಳು ನಡೀತಾ ಇದೆ, ಎಷ್ಟು ಉಜ್ಜೀವನದ ಪ್ರಾರ್ಥನೆಗಳು ನಡೀತಾ ಇದೆ, ಎಷ್ಟು ಉಪವಾಸ ಪ್ರಾರ್ಥನೆಗಳು ನಡೀತಾ ಇದೆ. ಬಟ್ ಸ್ಟಿಲ್ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ಪರಲೋಕದಲ್ಲಿ ಕೂತ ಆ ಸಿಂಹಾಸನದಲ್ಲಿ ಕೂತ ದೇವರು ಹೇಳ್ತಾ ಇದ್ದಾನೆ, ಯಾರನ್ನು ಕಳುಹಿಸಲಿ, ಯಾರು ಹೋಗುವರು?
ಆಗ ಯೆಶಾಯನು ಹೇಳ್ತಾನೆ, ನಾನಿದ್ದೇನೆ, ನನ್ನನ್ನು ಕಳಿಸು. ಎಷ್ಟನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ? ಆರನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ. ಒಂದನೇ ಅಧ್ಯಾಯದಿಂದ ಐದನೇ ಅಧ್ಯಾಯದ ಸೇವಕರು ನಾವೆಲ್ಲರೂ ಆಗಿ ಸುಮ್ಮನೆ ಕೂತ್ಬಿಟ್ಟಿದ್ದೇವೆ. ಒಂದನೇ ಅಧ್ಯಾಯದಿಂದ ಐದನೇ ಅಧ್ಯಾಯದವರೆಗೂ ನೋಡಿ, ಅವನು ಅಯ್ಯೋ ನಿಮ್ಮ ಗತಿಯನ್ನು ಏನು ಹೇಳಲಿ, ಕಪಟಿಗಳೇ ನಿಮ್ಮ ಗತಿಯನ್ನು ಏನು ಹೇಳಲಿ, ಹೀಗೆ ಪ್ರಸಂಗಿಸ್ತಾ ಪ್ರಸಂಗಿಸ್ತಾ ಇದ್ದಂತ ಪ್ರವಾದಿ ಒಂದರಿಂದ ಐದನೇ ಅಧ್ಯಾಯದವರೆಗೂ ಯಾವ ಜೀವನವೂ ಕಾಣಲಿಲ್ಲ, ಯಾವ ಅದ್ಭುತವೂ ಕಾಣಲಿಲ್ಲ, ಯಾವ ಶ್ರೇಷ್ಠ ವರದಾನಗಳನ್ನು ಕಾಣಲಿಲ್ಲ, ಯಾವ ಶ್ರೇಷ್ಠ ಪ್ರಕಟಣೆಗಳು ಸಿಗಲಿಲ್ಲ, ದೊಡ್ಡ ದೊಡ್ಡ ಪ್ರಕಟಣೆಗಳು ಸಿಗಲಿಲ್ಲ. ಪ್ರವಾದಿ ಹೇಳ್ಕೊಳ್ಳೋದಕ್ಕೆ ಪ್ರವಾದಿ, ಅಭಿಷಿಕ್ತನು, ದೊಡ್ಡ ಪ್ರವಾದಿಗಳಲ್ಲಿ ಒಬ್ಬ ಪ್ರವಾದಿ. ಆದ್ರೆ ಒಂದನೇ ಅಧ್ಯಾಯದಿಂದ ಐದನೇ ಅಧ್ಯಾಯದವರೆಗೂ ಅವನಿಗೆ ಯಾವ ಮರ್ಮವೂ ಸಿಗಲಿಲ್ಲ, ಯಾವ ರಹಸ್ಯಗಳು ಸಿಗಲಿಲ್ಲ. ಯಾಕೆಂತಂದ್ರೆ ಅವನು ಕೂತು ಮತ್ತೊಬ್ಬರ ಬಗ್ಗೆ ಯೋಚಿಸ್ತಾ ಇದ್ದಾನೆ, ಇಸ್ರಾಯೇಲರ ಗತಿಗಳ ಬಗ್ಗೆ ಮಾತನಾಡ್ತಾ ಇದ್ದಾನೆ, ಮತ್ತೊಬ್ಬರ ಪಾಪಗಳ ಬಗ್ಗೆ ಮಾತನಾಡ್ತಾ ಇದ್ದಾನೆ, ಮತ್ತೊಬ್ಬರ ಕಾರ್ಯಗಳ ಕುರಿತು ಮಾತನಾಡ್ತಾ ಇದ್ದಾನೆ. ಬಟ್ ದೇವರಿಂದ ಯಾವ ನಿದರ್ಶನವನ್ನ ಪಡ್ಕೊಳ್ಳಿಲ್ಲ, ದೇವರ ಅಭಿಷೇಕದ ಕಾರ್ಯಗಳನ್ನ ಕಾಣಲಿಲ್ಲ, ದೇವರಿಂದ ಉನ್ನತವಾದ ಸಂಗತಿಗಳು ಹೊರ ಬರಲೇ ಇಲ್ಲ. ಆದ್ದರಿಂದ ಪ್ರಿಯ ದೇವರ ಸೇವಕರೇ, ಯೆಶಾಯನು ಐದನೇ ಅಧ್ಯಾಯದವರೆಗೂ ಮತ್ತೊಬ್ಬರ ಬಗ್ಗೆ ಚಿಂತಿಸ್ತಾ ಇದ್ದ, ಮತ್ತೊಬ್ಬರ ಬಗ್ಗೆ ಪ್ರವಾದಿಸ್ತಾ ಇದ್ದ. ಅಯ್ಯೋ ನಿಮ್ಮ ಗತಿಯನ್ನು ಏನು ಹೇಳಲಿ, ಅಯ್ಯೋ ನಿಮ್ಮ ಗತಿಯನ್ನು ಏನು ಹೇಳಲಿ. ಇದೇ ಅವನ ಜೀವಿತವಾಗಿತ್ತು, ಅವನ ಪ್ರವಾದನೆಗಳಾಗಿತ್ತು. ಆರನೇ ಅಧ್ಯಾಯಕ್ಕೆ ಬಂದಾಗ ಹೇಳ್ತಾನೆ, ಇಗೋ ನಾನಿದ್ದೇನೆ, ನನ್ನನ್ನು ಕಳಿಸು. ಇಗೋ ನಾನಿದ್ದೇನೆ, I am here Lord, ನಾನು ಇಲ್ಲಿದ್ದೀನಿ ಸ್ವಾಮಿ, ನನ್ನನ್ನು ಕಳಿಸು ಅನ್ನುವಂತ ಒಂದು ಪವಿತ್ರಾತ್ಮನ ಆಲೋಚನೆಗೆ ತನ್ನನ್ನು ಒಳಪಡಿಸಿಕೊಳ್ತಾನೆ. ದೇವರು ಇವತ್ತು ಕರ್ನಾಟಕದಲ್ಲಿ, ನಾನು ದೇವರ ಸನ್ನಿಧಾನದಲ್ಲಿ ಹೋದ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ನಾನು ಕುಳಿತು ದೇವರ ಹತ್ರ ಕೇಳುವಾಗ, ಯಾಕೆ ನನ್ನೊಳಗಡೆ ಒಂದು ಬೆಂಕಿ ಉರಿತಾ ಇದೆ, ಐಶ್ವರ್ಯ ಮಾತ್ರ ಪಡ್ಕೊಳ್ಳೋ ಈ ಸೇವೆ ಯಾಕೆ ಬೇಕು, ನಾನು ಬಿಸ್ನೆಸ್ ಮಾಡ್ಬೋದು, ಆಸ್ತಿ ಮಾತ್ರ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಸೇವೆ ಬೇಕು ಅಂತಂದ್ರೆ ನಾನು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು, ಸೇವೆಯಲ್ಲಿ ಯಾಕೆ ನಾನು ಆಸ್ತಿ ಸಂಪಾದನೆ ಮಾಡ್ಬೇಕು? ಏನೋ ಒಂದು ದೊಡ್ಡ ಸೇವೆ ನಡಿಬೇಕಾಗಿದೆ, ದೊಡ್ಡ ಉನ್ನತವಾದ ಸೇವೆಗಳು ನಡಿಬೇಕಾಗಿದೆ, ಯಾಕೆ ನಡೀತಾ ಇಲ್ಲ? ದೇವರು ನನಗೆ ಹೇಳಿದ ಒಂದು ಒಂದೇ ಒಂದು, ನಾನು ಕರ್ನಾಟಕದಲ್ಲಿ ಅತ್ಯದ್ಭುತವಾದಂತ ಕಾರ್ಯ ಮಾಡ್ಲಿಕ್ಕಿದ್ದೇನೆ, ದೊಡ್ಡ ಸೇವೆಗಳು ಬರ್ಲಿಕ್ಕಿದೆ, ಆದ್ರೆ ಈಗೋ ನಾನಿದ್ದೇನೆ, ನನ್ನನ್ನು ಕಳಿಸು ಅನ್ನುವಂಥವ್ರಿಲ್ಲ. ಈಗ ಈಗೋ ನಾನಿದ್ದೇನೆ, ದೇವರ ಸನ್ನಿಧಾನದಲ್ಲಿ ಕೂತು ನಾನಿದ್ದೇನೆ ಸ್ವಾಮಿ. ಯಾವಾಗ ಹೇಳಲಿಕ್ಕೆ ಸಾಧ್ಯ? ಯಾವಾಗ ಆ ಮಾತು ಬರ್ಲಿಕ್ಕೆ ಸಾಧ್ಯ? ಯಾವಾಗ ಆ ಅಭಿಷೇಕ ಬರ್ಲಿಕ್ಕೆ ಸಾಧ್ಯ? ಯಾವಾಗ ಆ ಧೈರ್ಯ ಬರ್ಲಿಕ್ಕೆ ಸಾಧ್ಯ? ಯಾವಾಗ ಆ ಸ್ಥೈರ್ಯ ಬರ್ಲಿಕ್ಕೆ ಸಾಧ್ಯ ಸೇವೆನಲ್ಲಿ ಅಂತಂದ್ರೆ, ಯಾರು ತಮ್ಮನ್ನ ದೇವರ ಸನ್ನಿಧಾನದಲ್ಲಿ ಕೂರಿಸಿಕೊಂಡು ನಾನು ನನ್ನ ಜೀವಿತ ನನಗೆ ನೀನೆಲ್ಲ ಕೊಟ್ಟಾಗ್ಲೂ ಕೂಡ ನಾನು ನನ್ನನ್ನು ಬರೆದು ಮಾಡಿಕೊಂಡು, yes I am a sinner, ನಾನು ಪಾಪಿಷ್ಟನು. ವ್ಯಭಿಚಾರ ಮಾಡಿದ್ರೆ ಮಾತ್ರ ಪಾಪಿಷ್ಟನು ಅಲ್ಲ, ಇನ್ನೊಂದು ಹೆಣ್ಣನ್ನು ನೋಡಿದ ತಕ್ಷಣ ಪಾಪಿಷ್ಟನು ಅಲ್ಲ, ಅಥವಾ ದೇವರಿಗೆ ವಿರುದ್ಧವಾಗಿ ನಡೆದದ್ದು ಮಾತ್ರ ಪಾಪ ಅಲ್ಲ, ಬದಲಾಗಿ ದೇವರ ಚಿತ್ತವನ್ನ ನೆರವೇರಿಸದೆ ಇರೋದು ಕೂಡ ಪಾಪನೇ. ಸೇವಕನಿಗೆ ದೊಡ್ಡ, ಎಷ್ಟೋ ಜನರು ಸೇವಕರಿಗೆ ಯಾಕೆ ಆ ಪಶ್ಚಾತ್ತಾಪದ ಹೃದಯ ಬರಲ್ಲ ಅಂತಂದ್ರೆ, ಎಸ್ ನಾನು ಯಾವ ತಪ್ಪು ಮಾಡ್ತಾ ಇಲ್ಲ, ಯಾವ ಹೆಣ್ಣನ್ನು ನೋಡ್ತಾ ಇಲ್ಲ, ಯಾವ ಬೆಳ್ಳಿ ಬಂಗಾರ ಬಾಚಿಕೊಳ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ, ಅನ್ಯಾಯ ಮಾಡ್ತಾ ಇಲ್ಲ, I perfect ಅನ್ಕೊಂಡಿದ್ದಾನೆ. ಯಾವುದು ಪರ್ಫೆಕ್ಟ್ ಅನ್ಕೊಂಡು ಜೀವಿಸ್ತಾ ಇದ್ದಾನೋ ಸೇವಕನಿಗೆ ಅರ್ಥ ಆಗದೆ ಇರುವಂತ ಸಂಗತಿ ಏನಂತಂದ್ರೆ, ದೇವರ ಚಿತ್ತವನ್ನ ನೆರವೇರಿಸದೆ ಇರೋದು ಕೂಡ ಪಾಪವೇ. ಯಾಕಂದ್ರೆ ಕರೆಯಲ್ಪಟ್ಟವರು ಯಾರು? ದೇವರ ಸೇವಕರು. ಅಭಿಷೇಕಿಸಲ್ಪಟ್ಟವರು ಯಾರು? ಸೇವಕರು. ಪವಿತ್ರಾತ್ಮ ತುಂಬಿಸಲ್ಪಟ್ಟವರು ಯಾರು? ಸೇವಕರು. ದೇವರ ಪ್ರತಿನಿಧಿಗಳು ಯಾರು? ದೇವರ ಸೇವಕರು. ದೇವರ ಸೇವಕರಾದ ನಾವು ದೇವರ ಚಿತ್ತವನ್ನ ನೆರವೇರಿಸಬೇಕು. ಯೇಸು ಸ್ವಾಮಿ ಯೋಹಾನ ಸುವಾರ್ತೆಯಲ್ಲಿ ಲೋಕದಲ್ಲಿದ್ದಾಗ ಒಂದು ಮಾತು ಹೇಳ್ತಾರೆ, ನನ್ನ ತಂದೆಯ ಚಿತ್ತವನ್ನ ನೆರವೇರಿಸುವಂಥದ್ದು, ಆತನ ಕೆಲಸವನ್ನ ಪೂರೈಸುವುದೇ ನನ್ನ ಆಹಾರವು. ಆತ ನನಗೆ ಕೊಟ್ಟ ಕೆಲಸವನ್ನ ಪೂರೈಸಬೇಕು. ಎಲ್ಲ ದೇವರ ಸೇವಕರುಗಳು ದೇವರು ತಮಗೆ ಕೊಟ್ಟ ಕೆಲಸವನ್ನು ಪೂರೈಸಬೇಕು. ಯಾವಾಗ ಪೂರೈಸ್ಲಿಕ್ಕೆ ಸಾಧ್ಯ? ಈಗೋ ನಾನಿದ್ದೇನೆ ಸ್ವಾಮಿ, ನಾನು ಕಳಿಸು, ನಾನಿದ್ದೀನಿ. ಅವೈಲಬಿಲಿಟಿ ಇರಬೇಕು, ಸೇವಕ ಅವೈಲಬಲ್ ಆಗ್ಬೇಕು. ತನಗಿರುವಂತ ಎಲ್ಲದರಲ್ಲಿ, ಕೆಲಸಗಳಲ್ಲಿ, ಎಲ್ಲ ಕಾರ್ಯಗಳಲ್ಲಿ ತಾನು ದೇವರಿಗೆ ಕೈಗೆ ಸಿಗಬೇಕು. ದೇವರು ಯಾರನ್ನು ಫೋರ್ಸ್ ಮಾಡೋದಿಲ್ಲ, ಹೋಗಿ ಮಾಡಪ್ಪ ಅಂತ ಫೋರ್ಸ್ ಮಾಡೋದಿಲ್ಲ. ದೇವರ ಅವೈಲಬಿಲಿಟಿ ಕಾಯ್ತಾರೆ. ನಾವು ಬ್ಯುಸಿಯನ್ನ ಬಿಟ್ಟು ನಾವು ಯಾವಾಗ ದೇವರ ಸಮ ದೇವರ ಸೇವಕರುಗಳು ದೇವರು ತಮಗೆ ಕೊಟ್ಟ ಕೆಲಸವನ್ನು ಪೂರೈಸಬೇಕು. ಯಾವಾಗ ಪೂರೈಸ್ಲಿಕ್ಕೆ ಸಾಧ್ಯ? ಈಗೋ ನಾನಿದ್ದೇನೆ ಸ್ವಾಮಿ, ನಾನು ಕಳಿಸು, ನಾನಿದ್ದೀನಿ. ಅವೈಲಬಿಲಿಟಿ ಇರಬೇಕು, ಸೇವಕ ಅವೈಲಬಲ್ ಆಗ್ಬೇಕು. ತನಗಿರುವಂತ ಎಲ್ಲದರಲ್ಲಿ, ಕೆಲಸಗಳಲ್ಲಿ, ಎಲ್ಲ ಕಾರ್ಯಗಳಲ್ಲಿ ತಾನು ದೇವರಿಗೆ ಕೈಗೆ ಸಿಗಬೇಕು. ದೇವರು ಯಾರನ್ನು ಫೋರ್ಸ್ ಮಾಡೋದಿಲ್ಲ, ಹೋಗಿ ಮಾಡಪ್ಪ ಅಂತ ಫೋರ್ಸ್ ಮಾಡೋದಿಲ್ಲ. ದೇವರ ಅವೈಲಬಿಲಿಟಿ ಕಾಯ್ತಾರೆ. ನಾವು ಬ್ಯುಸಿಯನ್ನ ಬಿಟ್ಟು ನಾವು ಯಾವಾಗ ದೇವರ ಸಮ್ಮುಖಕ್ಕೆ ಬರ್ತೀವೋ, ದೇವರ ಸಾನ್ನಿಧ್ಯಕ್ಕೆ ಬರ್ತೀವೋ, ದೇವರನ್ನ ಹುಡುಕ್ತೇವೋ, ದೇವರನ್ನ ನೋಡ್ತೇವೋ, ಆಗ ನಮ್ಮ ಜೀವಿತದಲ್ಲಿ ದೇವರ ಕೈಗೆ ಸಿಕ್ಕಿದಾಗ ಅವರ ಚಿತ್ತ ನೆರವೇರಿಸಿಕೊಳ್ಳುವುದಕ್ಕಾಗಿ ನಮ್ಮನ್ನ ಉಪಯೋಗಿಸ್ತಾರೆ. ನಾ ಯಾವಾಗಲೂ ದೇವರ ಸನ್ನಿಧಾನದಲ್ಲಿ ಒಂದು ಪ್ರಾರ್ಥನೆ ಮಾಡ್ತೀನಿ, ಸ್ವಾಮಿ ನನಗೆ ಕೆಲಸ ಕೊಡು, ನಾನು ಕೆಲಸ ಮಾಡ್ತೀನಿ, ನೀನ್ ನನಗೆ ಕೆಲಸ ಕೊಡು. ಈಗ ಸಾಮಾನ್ಯವಾಗಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡೋವನಿಗೆ ಬಾಸ್ ಏನ್ ಮಾಡ್ತಾನೆ? ಕೆಲಸ ಕೊಡ್ತಾನೆ. ಅವ್ನ್ ಕೆಲಸ ಮಾಡಿಸ್ಕೊಂಡ್ಮೇಲೆ ಬಾಸ್ ಏನ್ ಮಾಡ್ತಾನೆ? ಸಂಬಳ ಕೊಡ್ತಾನೆ. ಇದು ಬೇಕಾಗಿರುವಂತದ್ದು. ನೇರವಾಗಿ ಪರಲೋಕದ ದೇವರು ನಮ್ಗೆ ಕೆಲಸ ಕೊಡ್ಬೇಕು, ಅವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡ್ಬೇಕು. ಸೇವಕರು ದೇವರು ಹೇಳುವಂತ ಜಾಗಕ್ಕೆ ಹೋಗ್ಬೇಕು. ಯಾಕೆ ಇವತ್ತು ನಾನು ರಾಜನಗುಂಟೆಯಲ್ಲಿ ನಿಂತಿದ್ದೀನಿ ಅಂತಂದ್ರೆ, ನಾನು ಪ್ರತಿದಿನ ದೇವ್ರ ಹತ್ರ ಪ್ರಾರ್ಥನೆ ಮಾಡುವಾಗ, ಸೇವೆ ಆರಂಭ ಮಾಡುವಾಗ, ನಾನು ಯಾವ ಹಳ್ಳಿಗೆ ಹೋಗ್ಬೇಕು, ನೀನ್ ನನ್ನ ಕಳಿಸು, ಆ ಹಳ್ಳಿಗೆ ನಾನು ಹೋಗ್ತೀನಿ.
ನನಗೆ ಭಯಂಕರವಾದಂಥ ಹಿಂಸೆಗಳಿತ್ತು. ಯಾವುದೇ ಹಳ್ಳಿಗೆ ಹೋದ್ರೂ ಕೂಡ ನನಗೆ, ನಾನು ಯಾವುದೇ ಹಳ್ಳಿ ಕಾಲಿಟ್ರು ಕೂಡ ಇಮ್ಮಿಡಿಯೇಟ್ ಆಗಿ ಇನ್ಫಾರ್ಮೇಶನ್ ಹೋಗ್ತಾ ಇತ್ತು, ಅಟ್ಯಾಕ್ ಮಾಡ್ತಾ ಇದ್ರು. ಕೊನೆಗೆ ದೇವ್ರ ಹತ್ರ ಕುಳಿತೆ, ದೇವ್ರ ಹತ್ರ ಕೂತೆ ಇಲ್ಲದೆ ಇವಾಗ ನೀನ್ ಯಾವ ಊರಿಗೆ ಹೋಗು ಅಂತ ಹೇಳ್ತೀಯ, ಆ ಊರಿಗೆ ನಾನು ಹೋಗ್ತೀನಿ. ಒಂದಿನ ಬೆಳಗ್ಗೆ ಹತ್ತು ಗಂಟೆಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮುಂಜಾನೆ ಮೂರು ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡಿ ತಿರುಗಿ ಹತ್ತು ಗಂಟೆಗೆ ದೇವ್ರ ಸನ್ನಿಧಾನದಲ್ಲಿ ಕೂತ್ಕೊಂಡಾಗ ನನಗೊಂದು ಸ್ವರ ಕೇಳಿಸುತ್ತೆ, ನೀನು ಕಾಕೋಳ ಅನ್ನುವಂಥ ಪ್ರದೇಶಕ್ಕೆ ಹೋಗು, ಕಾಕೋಳ ಅನ್ನುವಂಥ ಊರಿಗೆ ಹೋಗು, ಆ ಕಾಕೋಳ್ಗೆ ಹೋಗ್ತೀನಿ, ಅಲ್ಲಿ ಆತ್ಮಗಳು ಸಿಗುತ್ತೆ. ಈ ರೀತಿಯಾದಂಥ ದೇವರ ಚಿತ್ತವನ್ನ ನೆರವೇರಿಸುವಂತ ಅಭಿಷಿಕ್ತರು ಎದ್ದೊಳ್ಬೇಕು. ಆವಾಗ ಕರ್ನಾಟಕದಲ್ಲಿ ದೊಡ್ಡ ಸೇವೆಗಳಾಗ್ತದೆ, ಅದ್ಭುತವಾಗಿ ಬೆಳೆಯುತ್ತೆ. ನಿನ್ನ ಚಿತ್ತವನ್ನ, ನಿನ್ನ ಕೆಲಸವನ್ನ ಪೂರೈಸುವುದೇ ನನ್ನ ಆಹಾರ. ನಮ್ಮ ಆಹಾರ, ಸೇವಕರ ಆಹಾರ ಯಾವ್ದಾಗ್ಬೇಕು? ಅವ್ರ ಚಿತ್ತ ನೆರವೇರಿಸಬೇಕು. ಯಾಕೆ ಚಿತ್ತ ನೆರವೇರಿಸ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ನಾವು ಅವ್ರ ಕೈಗೆ ಸಿಗ್ತಾ ಇಲ್ಲ? ಅಯ್ಯೋ ನಾನು ಇದ್ದೇನೆ ಅಂತ ಯಾಕೆ ಹೇಳಕ್ ಆಗ್ತಾ ಇಲ್ಲ ಅಂದ್ರೆ, ಮಾರ್ತಳು ಮರಿಯಳ ಬಗ್ಗೆ ನಾವು ವಿಶ್ವಾಸಿಗಳಿಗೆ ಪ್ರಸಂಗ ಮಾಡ್ತೇವೆ, ದೇವ ನಮ್ಮ ಸಭೆಗಳಲ್ಲಿ ಪ್ರಸಂಗ ಮಾಡ್ತೇವೆ. ಆದರೆ ಮಾರ್ತಳು ಹಾಗೆ ಇವತ್ತು ನಾವಿದ್ದೇವೆ. ದೇವರ ವಾಕ್ಯದಲ್ಲಿ ಬರ್ತಿದೆ, ಮಾರ್ತಳೆ ಮಾರ್ತಳೆ, ನೀನು ಬಹು ಗಡಿಬಿಡಿಯಲ್ಲಿಯೂ ಚಿಂತೆಯಲ್ಲೂ ಸಿಕ್ಕಿ ಹಾಕಿಕೊಂಡಿದ್ದಿ. ಗಡಿಬಿಡಿ ಚಿಂತೆ, ಸಾ ಗಡಿಬಿಡಿ ಚಿಂತೆ ಅಂತಂದ್ರೆ ಬಹಳ ಬ್ಯುಸಿ ಆಗಿರ್ತೀವಿ, ಕೆಲಸಗಳಿರುತ್ತೆ, ಚರ್ಚ್ ಕೆಲಸ ಇರುತ್ತೆ, ಬಿಸ್ನೆಸ್ ಇರುತ್ತೆ, ಮತ್ತೆ ಇನ್ನೊಂದು ಕಾರ್ಯ ಇರುತ್ತೆ, ಮಕ್ಕಳದ್ದು ಎಜುಕೇಶನ್ ಇರುತ್ತೆ. ಆಮೇಲೆ ಹೆಂಡತಿ ಏನೋ ಕೇಳ್ತಿರ್ತಾಳೆ, ಮನೆಗೇನೋ ಮಾಡ್ತಿರ್ಬೇಕು. ಇದನ್ನ ಪೂರೈಸೋದ್ರಲ್ಲೇ ಸೇವಕರು ಏನಾಗ್ಬಿಡ್ತೇವೆ, ಹಿಂಜಾರಿ ಹೋಗ್ತಾ ಇರ್ತೀವಿ. ಪ್ರತಿದಿನ ಕುಟುಂಬದಲ್ಲಿ ಅವಶ್ಯಕತೆಗಳ ಧ್ವನಿ ಏರಿಸಲ್ಪಡ್ತದೆ. ಮಾತ್ರವಲ್ಲದೆ ಮಕ್ಕಳು ಒಂದು ಕಡೆ ಧ್ವನಿಯನ್ನ ಎತ್ತಾ ಇರ್ತಾರೆ. ಗಡಿಬಿಡಿ ಚಿಂತೆಯಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಇಗೋ ನಾನಿದ್ದೇನೆ ಅನ್ನುವಂಥ ಸ್ವರ ನಮ್ಗೆ ಬರ್ತಾ ಇಲ್ಲ. ಎಷ್ಟು ಜನರು ನಾವ್ ಹೇಳ್ತಾ ಇದ್ದೀವಿ ಯೆಶಾಯನ ಹಾಗೆ. ಒಂದನೇ ಅಧ್ಯಾಯದಿಂದ ಐದನೇ ಅಧ್ಯಾಯದವರೆಗೂ ಈಸಿ ಆಗಿತ್ತು ಯೆಶಾಯನಿಗೆ, ಯಾವ ಸಮಸ್ಯೆನೂ ಇರ್ಲಿಲ್ಲ. ಪ್ರಸಂಗಿಸ್ತಾ ಇದ್ದ, ಪ್ರವಾದನೆ ಮಾಡ್ತಾ ಇದ್ದ, ಬಟ್ ಪವರ್ಫುಲ್ ಆಗಿರ್ಲಿಲ್ಲ. ಯಾವ ರಹಸ್ಯಗಳಿಂದ ರಹಸ್ಯಗಳನ್ನ ಬಯಲು ಮಾಡುವಂತ ವರ ಆ ಆ ಪ್ರವಾದಿಗೆ ರಹಸ್ಯಗಳನ್ನ ತಂದು ಜನರಿಗೆ ತಿಳಿಸ್ಬೇಕಾಗಿತ್ತು. ಆ ರಹಸ್ಯಗಳು ಸಿಗಲಿಲ್ಲ. ಆರನೇ ಅಧ್ಯಾಯದಲ್ಲಿ ಯಾವಾಗ ಇಗೋ ನಾನು ಇದೇ ನನ್ನ ಕಳಿಸು, ಪವಿತ್ರಾತ್ಮ ತುಂಬಲ್ಪಟ್ಟು ಅಭಿಷೇಕಿಸಲ್ಪಟ್ಟನೋ, ಆಗ ಅವನಿಗೆ ಅರ್ಥ ಆಯ್ತು, ನಾನು ದೇವರಿಂದ ಕಳಿಸಲ್ಪಡಬೇಕು ಅಂತ. ಏಳನೇ ಅಧ್ಯಾಯದಿಂದ ಓದ್ಕೊಂಡೋಗಿ ಇಮ್ಮಾನುವೇಲನ ಬಗ್ಗೆ ಪ್ರಸಂಗ ಮಾಡ್ತಾನೆ, ಇಮ್ಮಾನುವೇ ಇಮ್ಮಾನುವೇಲನ ಬಗ್ಗೆ ಪ್ರವಾದನೆ ಮಾಡ್ತಾನೆ. ಆ ಯಾಕೋಬನ ಆ ಆ ಜೀವಿತದ ಕಾಲಘಟ್ಟಗಳಲ್ಲಿ ಅವನು ಓದ್ ಯೆಶಾಯನ ಓದ್ಕೊಂಡು ಹೋಗ್ತಾ ಇದ್ರೆ ಆ ಅನೇಕ ಜನರು ಇವತ್ತು ಸಂತೈಸಲ್ಪಡ್ತಾ ಇದ್ದಾರೆ. ಅನೇಕ ವರ್ಷಗಳಾಯ್ತು. ಎರಡ್ ಸಾವಿರದ ಏಳ್ನೂರ ಐವತ್ತು, ಎರಡ್ ಸಾವಿರದ ಏಳ್ನೂರ ಎಂಬತ್ತ್ ಮೂರು ಕಿಲೋ ವರ್ಷಗಳಾಯ್ತು. ಎರಡ್ ಸಾವಿರದ ಏಳ್ನೂರು ಎಂಬತ್ಮೂರು ಎಪ್ಪತ್ಮೂರು ಎಂಬತ್ಮೂರು ವರ್ಷಗಳಾಗ್ತಾ ಇದೆ ಯೆಶಾಯನ ಪ್ರವಾದನೆ ಮಾಡಿ. ಈಗಲೂ ಕೂಡ ಧೈರ್ಯ ತಂದ್ಕೊಳ್ತಾ ಇದ್ದೀವಿ. ಈಗಲೂ ಕೂಡ ಯೆಶಾಯನ ಪುಸ್ತಕ ಓದುವಾಗ ಧೈರ್ಯ ಯಾಕೆಂತಂದ್ರೆ ಆರನೇ ಅಧ್ಯಾಯದಲ್ಲಿ ತನ್ನನ್ನ ಮನದಟ್ಟು ಮಾಡಿಕೊಂಡ, ಓ ನಾನಿದ್ದೆ, ನಾನು ನನ್ನ ದೇವ್ರ ಕೈಗೆ ಸಿಗ್ಬೇಕು, ನಾನು ಸಾಕು, ನನ್ನ ಜೀವಿತದಲ್ಲಿ ನಾನು ಓಡಿ ಸಾಕು, ನಾನು ಪ್ರಯಾಣ ಪ್ರಯಾಸ ಪಟ್ಟು ಸಾಕು, ನಾನು ಪ್ರಯಾಣ ಮಾಡಿ ಸಾಕು, ನಾನು ನನ್ನ ಪ್ರವಾದನೆಗಳು ಮಾಡಿ ಸಾಕು, ಈಗ ದೇವ್ರ ಕೈಗೆ ನಾನು ಸಿಗ್ಬೇಕು. ದೇವ್ರ ಕೈಗೆ ಸಿಕ್ಕದ, ದೇವರ ಅದ್ಭುತವಾಗಿ ಉಪಯೋಗಿಸಿದ, ಅತಿಶಯವಾಗಿ ಉಪಯೋಗಿಸಿದ, ಮಹೋನ್ನತವಾಗಿ ಉಪಯೋಗಿಸಿದ. ಅತಿಶಯವಾದಂಥ ಕಾರ್ಯ ಯೇಸು ಸ್ವಾಮಿ ಹುಟ್ಟೋದಕ್ಕಿಂತ ಏಳ್ನೂರ ಐವತ್ತು ವರ್ಷಗಳ ಹಿಂದೆ ಯೇಸುವಿನ ಪ್ರ ಪ್ರವಾದನೆಗಳು ಹೊರಗಡೆ ಬಂತು. ಇಮ್ಮಾನುವೇಲ ಇಮ್ಮಾನುವೇಲನ ಬಗ್ಗೆ ಪ್ರವಾದನೆಗಳು ಬಂತು. ಎಂತ ಅದ್ಭುತವಾದ ಒಬ್ಬ ಕನ್ನಿಕೆ ಮೂಲಕ ಯೇಸು ಜನಿಸ್ತಾನನ್ನುವಂತ ರಹಸ್ಯವನ್ನು ತಂದಿಟ್ಟ. ಇವತ್ತು ದೇವರು ನಿನ್ನನ್ನು ಎದುರು ನೋಡ್ತಾ ಇದ್ದಾರೆ. ಎಲ್ಲಿ ಕುಳಿತುಕೊಂಡ್ಬಿಟ್ಟಿದ್ದೇವೆ, ಎಲ್ಲಿ ಕುಳಿತಿದ್ದೆ ನೀನು? ಎಷ್ಟೋ ಸಾರಿ ಯಾಕೆ ನಮ್ಮ ಜೀವಿತದಲ್ಲಿ ನಾವು ಮೇಲ್ ಬರ್ಲಿಕ್ಕೆ ಸಾಧ್ಯ ಆಗಲ್ಲ ಸೇವೆನಲ್ಲಿ ಅಂದಾಗ, ಸೇವೆನಲ್ಲಿ ಯಾಕೆ ನಾವು ಆತ್ಮಗಳು ಹೆಚ್ಚು ಗಳಿಸಕ್ಕಾಗಲ್ಲ ಅಂದಾಗ ಅನೇಕ ಕಾರ್ಯಗಳುಂಟು. ಅದರಲ್ಲಿ ಒಂದು ಆ ಗಡಿಬಿಡಿ ಮತ್ತೆ ಚಿಂತೆ. ಎರಡನೇದಾಗಿ ಕಂಪ್ಯಾರಿಸನ್ ಮಾಡ್ಕೊಳ್ತೀವಿ, ಮತ್ತೊಬ್ಬರನ್ನ ನಾವು ಮುಂದೆ ಇಟ್ಕೊಂಡ್ಬಿಡ್ತೀವಿ, ಅವ್ರಿಗೆ ಮಾಡ್ತಿದ್ದಾರೆ, ಅವ್ರಿಗೆ ಇದ್ದಾರೆ, ನನ್ನ ಕೈನಲ್ಲಿ ಅಷ್ಟಿಲ್ವಲ್ಲ, ನನಗೆ ಅದಿಲ್ವಲ್ಲ ಅಂತ. ಆ ರೀತಿ ನಾವು ಕಂಪೇರ್ ಮಾಡೋದ್ರಿಂದ, ನಮ್ಮನ್ನ ಮತ್ತೊಬ್ಬರೊಟ್ಟಿಗೆ ಹೋಲಿಕೆ ಮಾಡ್ಕೊಳ್ಳೋದ್ರಿಂದ ನನ್ನ ಹತ್ರ ಅವ್ರಿಗಿರುವಷ್ಟು ವಸ್ತುಗಳಿಲ್ಲ, ಅವ್ರಿಗಿರುವಷ್ಟು ಪ್ರಾವಿಷನ್ಸ್ ಇಲ್ಲ, ಅವ್ರಿಗಿರುವಷ್ಟು ಹಣ ನನ್ನ ಹತ್ರ ಇಲ್ಲ, ನನ್ನ ಕೈನಲ್ಲಿ ಆಗಲ್ಲ, ನನ್ನ ಕೈನಲ್ಲಿ ಆಗಲ್ಲ ಅಂತ ನಾವು ಕುತ್ಕೊಂಡ್ಬಿಡ್ತೀವಿ. ಯಾಕೆಂದ್ರೆ ಮತ್ ಸೈತಾನ್ ಮತ್ತೊಬ್ಬರನ್ನ ತೋರಿಸ್ತಾನೆ, ನೋಡು ಅವ್ರ ಹತ್ರ ಅದಿದೆ, ನಿನ್ನ ಹತ್ರ ಇಲ್ಲ, ಬಟ್ ನೀ ಸೇವೆ ಉಪಯೋಗಿಸಕ್ ಬರಕ್ಕಾಗಲ್ಲ. ಅವ್ರ ಹತ್ರ ಆ ಇನ್ಸ್ಟ್ರೂಮೆಂಟ್ಸ್ ಇದೆ, ನಿನ್ನ ಹತ್ರ ಇಲ್ಲ, ಆದ್ರಿಂದ ನೀನು ಆ ಅದನ್ನ ರೀಚ್ ಮಾಡಕ್ಕಾಗಲ್ಲ. ಅವ್ರ ಹತ್ರ ಬಿಲ್ಡಿಂಗ್ಸ್ ಇದೆ, ನಿನ್ನ ಹತ್ರ ಬಿಲ್ಡಿಂಗ್ ಇಲ್ಲ, ಆದ್ರಿಂದ ನಿನ್ ಸೇವೆ ಏನು ಅಷ್ಟು ಸಾರ್ಥಕ ಅಲ್ಲ ಅಂತ ಸೈತಾನು ಸಣ್ಣ ಡಿಸ್ಕರೇಜ್ಮೆಂಟ್ ಅನ್ನು ಹಾಕ್ಬಿಡ್ತಾನೆ. ನನ್ನ ಅನುಭವದಲ್ಲಿ ನಾನು ಹೇಳ್ತೀನಿ ಕೇಳಿ, ನಿನ್ ಜೀವಿತದಲ್ಲಿ ಕ್ರಿಸ್ತನ ಮುಂದಿಟ್ಕೋ, ಯಾರನ್ನು ನೋಡ್ಬೇಡ. ನಿನ್ನ ಕೆಳಗಡೆ ತುಳಿಯೋರು ನೋಡ್ಬೇಡ, ನಿನ್ನ ಮೆಚ್ಚಿಸೋರು ನೋಡ್ಬೇಡ, ನಿನ್ನ ಹೊಗಳುವವರು ನೋಡ್ಬೇಡ, ತೆಗಳೋರು ನೋಡ್ಬೇಡ, ನಿನ್ನ ಹಣವನ್ನ ನೋಡ್ಬೇಡ, ನಿನ್ನ ಎಜುಕೇಶನ್ ನೋಡ್ಬೇಡ, ನಿನ್ನ ತಿಳುವಳಿಕೆ ನೋಡ್ಬೇಡ, ನಿನ್ನ ಜ್ಞಾನ ಏನು ನೋಡ್ಬೇಡ. ನಿನ್ ದೇವರನ್ನೇ ದೃಷ್ಟಿ ಮಾಡ್ಕೊಂಡು ನಿನ್ ಏನಿದೆಯೋ ಅದನ್ನ ನೀನ್ ಮಾಡ್ಕೊಂಡು ಹೋಗ್ತಾ ಇರು. ಅದ್ಭುತವಾದ ಸೇವೆ ಆಗುತ್ತೆ, ಅತಿಶಯವಾದ ಸೇವೆ ಆಗುತ್ತೆ. ಮೋಶೆ ನಲವತ್ತು ವರ್ಷ ಕುರಿ ಮೇಯಿಸ್ತಲೇ ಇದ್ದ, ಅದೇ ಕೋಲ್, ಸೇಮ್ ಕೋಲ್ ಇತ್ತು. ಕುರಿ ಮೇಯಿಸ್ಬೇಕಾದ್ರೆ ಕೋಲ್ ಅದೇ ಇತ್ತು. ಆದ್ರೆ ದೇವರು ಅವನ ಸಂದರ್ಶಿಸಿದ ಮೇಲೆ ಆ ಕೋಲು ವಿಶೇಷವಾಗಿ ಮಾರ್ಪಡ್ತು. ನಿನ್ನ ಹತ್ರ ಏನಿದೆ ಅದನ್ನ ಕರ್ತನಿಗಾಗಿ ಉಪಯೋಗಿಸು. ಆಮೇಲೆ ದೇವ್ರ ಸೇವೆ ಮಾಡು. ನಿನ್ನ ಹತ್ರ ಇರುವಂತ ಸ್ವಲ್ಪ ಹಣದಲ್ಲಿ ದೇವ್ರ ಸೇವೆನ ಬೆಸ್ಟ್ ಆಗಿ ಮಾಡು. ಬೆಸ್ಟ್ ಪ್ರಸಂಗ ಮಾಡ್ತೀಯ, ಬೆಸ್ಟ್ ಆಗಿ ಮಾಡು. ಸುವಾರ್ತೆ ಸಾರ್ತೀಯ, ಬೆಸ್ಟ್ ಆಗಿ ಮಾಡು. ಪ್ರಿಯ ದೇವ್ರ ಮಕ್ಕಳೇ, ನಾನು ಇಲ್ಲಿ ಸೇವೆಗೆ ಬಂದಾಗ ನಾನು ಆ ಅನಾಥಾಶ್ರಮಕ್ಕೂ ನಡೆಸ್ತಾ ಇರೋದ್ರಿಂದ ನಮ್ಮ ಮಕ್ಕಳಿಗೆಲ್ಲ ಟ್ರೈನ್ ಮಾಡಿ ಹಳ್ಳಿಗೆ ಬೀದಿಗೆ ಹೋಗ್ಬಿಡ್ತಾ ಇದ್ದೆ. ಮಕ್ಕಳಿಗೆಲ್ಲ ನಾಟಕ ಕಳಿಸ್ಕೊಂಡು ಇರುವಂತ ಸ್ಪೀಕರ್ ಅನ್ನೇ ಸ್ಟ್ರೀಟ್ ನಲ್ಲಿ ಹಾಕಿ ಯಾರಿಗೂ ಹೆದರ್ದೇನೆ ಬೀದಿ ಬೀದಿಗೆ ಸುವಾರ್ತೆ ಸಾರಿ ಬೀದಿ ಬೀದಿಗೆ ಬೈಬಲ್ ಹಂಚ್ತಾ ಇದ್ದೆ. ಈ ಕಡೆ ದೊಡ್ಡಬಳ್ಳಾಪುರ ಸುತ್ತಮುತ್ತ ಎಲ್ಲ.
ತುಂಬಾ ಜನ ಗೇಲಿ ಮಾಡಿದ್ರು, ಏನೋ ಒಂದು ಸ್ಪೀಕರ್ ಇಟ್ಕೊಂಡು ಬೀದಿಯಲ್ಲಿ ಹಾಕಿದ್ರೆ ಯಾರಿಗೂ ಕೇಳಿಸಲ್ಲ ಅಂತ. ನಾನು ಅವ್ರು ಗೇಲಿ ಮಾಡಿದವ್ರು ನೋಡ್ಲಿಲ್ಲ, ನನಗೇನಿದೆಯೋ ಅದನ್ನೇ ಉಪಯೋಗಿಸ್ತಾ ದೇವ್ರಿಗೋಸ್ಕರ ಹೋದೆ. ನಾನು ಮತ್ತೊಬ್ಬರು ನೋಡಿದಾಗ ನಾನು ಸೇವೆ ಮಾಡ್ಲಿಕ್ಕಾಗಲ್ಲ, ಮತ್ತೊಬ್ಬರಿಗಿರುವಂತ ಹಣವನ್ನು ನೋಡಿದಾಗ ಸೇವೆ ಮಾಡ್ಲಿಕ್ಕಾಗಲ್ಲ, ಮತ್ತೊಬ್ಬರ ಹತ್ರ ಇದ್ದಂತ ಕಾರ್ಗಳು ನೋಡಿದಾಗ ನಾನು ಸೇವೆ ಮಾಡ್ಲಿಕ್ಕಾಗಲ್ಲ, ಮತ್ತೊಬ್ಬರ ಹತ್ರ ಇದ್ದಂತ ಬಿಲ್ಡಿಂಗ್ ನೋಡಿದಾಗ ನಾನು ಒಳ್ಳೆ ಸೇವೆ ಮಾಡೋಕ್ಕಾಗಲ್ಲ. ನಾನು ಯಾವಾಗ ಒಳ್ಳೆ ಸೇವೆ ಮಾಡ್ಬೋದು ಅದೆಲ್ಲದನ್ನ ತೊರೆದು ಬಿಟ್ಟು ನನಗೇನಿದೆ, ಮೋಶೆ ಹತ್ರ ಕೋಲಿತ್ತು, ಆ ಕೋಲಿನಿಂದಲೇ ಐಗುಪ್ತ ದೇಶದಲ್ಲಿ ಅದ್ಭುತಗಳು ನಡೀತು. ನಿನ್ನ ಹತ್ರ ಏನಿದೆ ಅದರಿಂದಲೇ ದೇವರು ಅತಿಶಯ ನಡೆಸ್ತಾರೆ, ಅದರಿಂದಲೇ ಅದ್ಭುತಗಳು ನಡೆಸ್ತಾರೆ, ಅದರಿಂದಲೇ ಮಹತ್ ಕಾರ್ಯಗಳು ನಡೆಸ್ತಾರೆ. ಆದ್ದರಿಂದ ಕಂಪ್ಯಾರಿಸನ್ ಮಾಡ್ಕೊಳ್ಬಾರ್ದು. ಪ್ರಿಯ ಸೇವಕನೇ, ಈ ದಿನ ನೀನು ಇಲ್ಲಿ ಬಂದು ಕುಳಿತಿರುವಂತದ್ದು ನಿನ್ನೊಟ್ಟಿಗೆ ದೇವ್ರು ಏನ್ ಮಾಡ್ತಿದ್ದಾನೆ ಅಂದ್ರೆ, ದೇವ್ರಿಗೆ ಹೇಳಿ, ಇಗೋ ನಾನಿದ್ದೇನೆ, ನಾನು ಉಪಯೋಗಿಸು, ಇಗೋ ನಾನಿದ್ದೇನೆ, ನನ್ನ ಬಲಪಡಿಸು, ಇಗೋ ನಾನಿದ್ದೇನೆ, ಎಲ್ಲಿ ನೀ ಕಳಿಸ್ತೀಯ ಕಳಿಸು, ನಾನು ಹೋಗ್ತೇನೆ, ಇಗೋ ನಾನಿದ್ದೇನೆ, ಎಲ್ಲಿ ಯಾವ ಸೇವೆ ಮಾಡ್ಬೇಕು ನೀನ್ ನನಗೆ ಸೇವೆ ಕೊಡು, ನೀನ್ ನನ್ನನ್ನು ಅಭಿಷೇಕ ಮಾಡು, ನೀನ್ ನನ್ನನ್ನು ಉಪಯೋಗಿಸು. ನಾವ್ ಯಾವಾಗ ಆ ರೀತಿ ಇರ್ತೇವೋ ನಮ್ಮ ಸೇವೆಗಳು ಅದ್ಭುತವಾಗಿ ನಡೆಯುತ್ತೆ. ಬೇರೆಯವರ ಹಾಗೆ ನಿನ್ನ ಸೇವೆ ಇಲ್ಲದೆ ಇರ್ಬೋದು, ಬೇರೆಯವರ ಹಾಗೆ ಇಲ್ಲದೆ ಇರ್ಬೋದು, ಬಟ್ ನೀನ್ ವಿಶೇಷವಾಗಿರ್ತೀಯ, ನೀನ್ ಅದ್ಭುತವಾಗಿರ್ತೀಯ, ನೀನ್ ಯುನಿಕ್ ಆಗಿರ್ತೀಯ. ದೇವರು ಅದ್ಭುತವಾಗಿ ಉಪಯೋಗಿಸ್ತಾರೆ, ಅತಿಶಯವಾಗಿ ಉಪಯೋಗಿಸ್ತಾರೆ. ಹಲ್ಲೆಲೂಯಾ. ಆದ್ದರಿಂದ ಯೆಶಾಯನ ಹಾಗೆ ಇಗೋ ನಾನಿದ್ದೇನೆ. ಆಮೇನ್. ಸೊ ಪ್ರಿಯ ದೇವರ ಸೇವಕರೇ, ಈ ಹೊಸ ವರ್ಷದಲ್ಲಿ ದೇವರು ನಿನ್ನ ಉಪಯೋಗಿಸಿ, ಈ ವರ್ಷ ನಿನ್ನ ಸೇವೆ, ದೇವರು ಕೊಡಲ್ಪಟ್ಟಂತ ಸೇವೆ, ನಿಮಗೆ ದೇವರು ಕೊಡಲ್ಪಟ್ಟಂತ ಸಭೆ, ಅದನ್ನ ನಿಮ್ಮ ಅಭಿಷೇಕದ ಆ ಹೊಳೆ, ಆ ಮಳೆ ದೇವರು ಅನೇಕ ಹಳ್ಳಿಗಳು ತೆಗೆದುಕೊಂಡು ಹೋಗಿ ನಿಮ್ಮ ಮೂಲಕ ಅನೇಕ ಅತಿಶಯ, ಅದ್ಭುತ, ಮಹತ್ ಕಾರ್ಯ, ಉನ್ನತವಾದ ಕಾರ್ಯವನ್ನ ಮಾಡ್ಲಿಕ್ಕೆ ದೇವರು ಬಯಸ್ತಾ ಇದ್ದಾನೆ. ನಿನ್ನ ಹತ್ರ ಇರುವಂತದ್ದೇ ಸಾಕು, ನಿನ್ನ ಹತ್ರ ಈಗ ಏನಿದೆಯೋ ಅದರಿಂದಲೇ ಸಾಕು ನೀನು ದೊಡ್ಡ ಕಾರ್ಯ ಆಗ್ಲಿಕ್ಕೆ. ಸೊ ದೇವರು ಅದನ್ನು ಅಭಿಷೇಕಿಸ್ತಾನೆ, ನಿನ್ನನ್ನು ಉಪಯೋಗಿಸ್ತಾನೆ, ನಿನ್ನ ಉನ್ನತವಾದ ಸ್ಥಾನಕ್ಕೆ ಏರಿಸ್ತಾನೆ. ಭಯಪಡದೆ, ಹಿಂಜರಿಕೆ ಇಲ್ಲದೆ ನಿನ್ನ ಹತ್ರ ಏನಿದೆಯೋ ಅದನ್ನೇ ತೆಗೆದು ದೇವ್ರಿಗೆ ಹೇಳಿ, ಸ್ವಾಮಿ ನಾನಿದ್ದೇನೆ ಸ್ವಾಮಿ, ಈ ವರ್ಷವೆಲ್ಲ ನಿನ್ನ ಕೈನಲ್ಲಿ ನಾನು ಅಮೂಲ್ಯ ಆಭರಣವಾಗಿ ಉಪಯೋಗಿಸಲ್ಪಡಬೇಕು, ನನ್ನ ಅಮೂಲ್ಯ ವಸ್ತುವಾಗಿ ಉಪಯೋಗಿಸಲ್ಪಡಬೇಕು. ನಾನು ಆ ಕೋಲು ಮೋಶೆ ಕೈನಲ್ಲಿ ಕೋಲು ಯಾವ ರೀತಿ ಉಪಯೋಗಿಸಲ್ಪಡ್ತೋ ಅದೇ ರೀತಿ ನಾನು ಉಪಯೋಗಿಸಲ್ಪಡಬೇಕು. ಯಾವಾಗ ನೀನು ಪ್ರಾರ್ಥನೆ ಮಾಡ್ತೀಯೋ ಆಗ ದೇವರು ಅದ್ಭುತವಾಗಿ ಅತಿಶಯವಾಗಿ ನಿನ್ನನ್ನು ತೆಗೆದುಕೊಂಡು ಹೋಗಿ ಉಪಯೋಗಿಸ್ತಾನೆ. ಫಿಲಿಪ್ಪ ಒಬ್ಬ ಓಲ್ಡ್ ಏಜ್ ನಲ್ಲಿ ಊಟ ಕೊಡೋನು, ಅದಕ್ಕೆ ನೇಮಿಸಲ್ಪಟ್ಟಿದ್ದು ಫಿಲಿಪ್ಪ ಸ್ಟೆಫೆನ. ಬಟ್ ಅದ್ಭುತವಾಗಿ ಉಪಯೋಗಿಸಲ್ಪಟ್ರು. ಯಾಕಂದ್ರೆ ಅವ್ರು ಮಾಡ್ತಾ ಇದ್ದಂತ ಕಾರ್ಯದಲ್ಲಿ ಬೆಸ್ಟ್ ಆಗಿ ಮಾಡಿದ್ರು, ಅದ್ಭುತವಾಗಿ ಮಾಡಿದ್ರು, ಅತಿಶಯವಾಗಿ ಮಾಡಿದ್ರು. ದೇವರಿಗೆ ಹೇಳ್ತಾ ಇದ್ರು, ನಾವಿದ್ದೀವಿ ಸ್ವಾಮಿ, ನೀನ್ ಏನಕ್ಕಾದ್ರೂ ಉಪಯೋಗಿಸ್ಕೊಂಡು ಬನ್ನಿ.
ಆಮೆನ್. ನೀನು ಏನಕ್ಕಾದ್ರೂ ಉಪಯೋಗಿಸುವಂತ ದೇವರ ಸಂಬಂಧ ಕಾದಿದ್ದರಿಂದ ಅದ್ಭುತದ ಅತಿಶಯಗಳು ಅವ್ರ ಮೂಲಕ ನಡೀತು, ಮಹತ್ಕಾರ್ಯಗಳು ಅವ್ರ ಮೂಲಕ ನಡೀತು. ಪೇತ್ರನು ನಡೆದಾಡುವಂತ ಸಂದರ್ಭದಲ್ಲಿ ಅತಿಶಯಗಳು ನಡೀತಾ ಇತ್ತು. ಕಾರಣ ಅವರೆಲ್ಲರೂ ಹೇಳಿದ್ದು, ಇಗೋ ನಾವಿದ್ದೇವೆ, ನಮ್ಮನ್ನು ನೀನು ಉಪಯೋಗಿಸು. ಈಗ ನಾವಿದ್ದೇವೆ ಅನ್ನೋರು ಬೇಕು. Present, I am here Lord, ನಾನು ಇಲ್ಲಿದ್ದೀನಿ ಸ್ವಾಮಿ, ನಿನ್ ನಿನ್ಗೆ ಇಷ್ಟ ಬಂದ ಪ್ರಕಾರ ಉಪಯೋಗಿಸು. ಆಗ ದೇವರು ಉಪಯೋಗಿಸ್ತಾನೆ, ನಿಮ್ಮ ಸೇವೆಗಳನ್ನು ಉಪಯೋಗಿಸ್ತಾನೆ, ಅದ್ಭುತವಾಗಿ ನಡೆಸ್ತಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನೀವು ಬಂದಿದ್ದು ಬಹಳ ಸಂತೋಷ. ಕರ್ತ ನಿಮ್ಮನ್ನು ಉಪಯೋಗಿಸಲಿ. ಮಾತ್ರವಲ್ಲದೆ ನಾವು ಈ ಫೆಲೋಶಿಪ್ನ ನಡೆಸ್ಕೊಂಡು ಹೋಗ್ತಾನೆ ಇರ್ತೇವೆ ಪ್ರತಿ ತಿಂಗಳು. ನಿಮ್ಮಲ್ಲಿ ಈ ಕೂಟಕ್ಕೆ ಬರುವಂಥವ್ರಿಗೆ ಸರ್ಕಾರದ ಯಾವುದೇ ಮಟ್ಟದಲ್ಲಾಗಿರಲಿ ನಿಮಗೆ ತೊಂದರೆಗಳಾದಾಗ, ಸಮಸ್ಯೆಗಳಾದಾಗ ನಾವೇನ್ ಮಾಡ್ತೇವೆ, ಅದಕ್ಕಿಂತ ಮುಂಚೆ ನಾವು ಅಫಿಷಿಯಲ್ ಆಗಿ, ನಾನ್ ಅಫಿಷಿಯಲ್ ಅಲ್ಲ, ಅಫಿಷಿಯಲ್ ಆಗಿ ನಾವು I D cards ಅನ್ನು ಕೊಡ್ತೇವೆ.